ಎಲ್ರಿಗೂ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದ ಕಡೆ ಗಂಡನ ಹೆಸರನ್ನು ಹೇಳಬೇಕಾದ್ರೆ ಹಾಕುವ ಒಡಪಗಳನ್ನು ನೋಡಿ.
ಭಾಗ್ಯ ಹೇಳ್ತಾರ ಸೊಸೆಯಾದೆ, ಪ್ರಮೋದರಿಗೆ ಸತಿಯಾದೆ.
ಮಾಮಿ.
ಕುಂಕುಮ ಶೋಭ, ಕೊರಳಿಗೆ ಮಂಗಳಸೂತ್ರ ಶೋಭ, ಅವರಿಗೆ ನಾವೇ ಶೋಭಾ, ಶಾಂತಿ ಶೋಭ.
ಸುರೇಶರ ಹೆಸರನ್ನು ಬನ್ನಿ.
ದಾನಮ್ಮ ದೇವಿ ಮೂಗಿನಲ್ಲಿರುವುದು ಬಂಗಾರದ ರಾಜೇಶ್ ಅವರ ಹೆಸರು ಹೇಳ್ತೀನಿ, ಮೂರು ಸಂಜೆ ಹೊತ್ತು.
ನಿತ್ಯಾನಂದ ಹೆಸರು ಹೇಳೋನು ತೆಗೆಯ ಸೊಸಿ.
ಮೂರ್ದರ ಪತ್ರಿ ಈರಣ್ಣವ್ರ ಹೆಸರು ಹೇಳ್ತೀನಿ, ಶ್ರೀಶೈಲ ಅವರ ಪತ್ರಿ.
ಶೋಭಿಸುವುದು ವಜ್ರದ ನತ್ತು. ಸುರೇಶ್ ಅವರ ಹೆಸರು ಹೇಳುವೇನು, ಉಡಿ ತುಂಬುವ ಹೊತ್ತು.
ಬಂಗಾರದ ಉಂಗ್ರ 10 ಮಂದಿ ಕುಂತು ಹೌದನ್ಸ್ಕೋತಾರ, ಸಂತೋಷ.
ಸೊಸಿ ಸುರೇಶ್ ಅವರ ಹೆಸರು, ಉತ್ತರ ಸೊಸಿ.
ಭಾಗ್ಯಕ್ಕಾಗಿ ಲಕ್ಷ್ಮೀ ಪೂಜೆ ಮಾಡೋದು ಭಾಗ್ಯಕ್ಕಾಗಿ, ಮುರುಗೇಶ್ವರ ಪಾದ ಪೂಜೆ ಮಾಡೋದು ಪತಿ ಧರ್ಮಕ್ಕಾಗಿ.
ಅದರಲ್ಲಿ ಪಾರ್ವತಿ ಏಕಾಂತ್ ಹೊಟ್ಲೆ ಶ್ರೀಕಾಂತ್ ಹೊಟ್ಲೆ ನಿಂಗನಗೌಡ್ರು.
ಸಾಲ್ ಗಂಟೆ ಹೊಡ್ಕೊ ಸಂತೋಷ ಮಾಡ್ಕೊಂಡು ನಿಂತಾರ ಬಸವರಾಜ.
ನೋಡಿದ್ರಲ್ಲ, ನಮ್ಮ ಉತ್ತರ ಕರ್ನಾಟಕದ ಕಡೆ ಗಂಡನ ಹೆಸರು ಹೇಳಬೇಕಾದ್ರೆ ಉಪಯೋಗಿಸುವ ಇವು ಒಡಪುಗಳು. ನಿಮಗೆ ಯಾವ್ದು ಇಷ್ಟ? ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.